ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಗೋಲ್ಡ್ ರೇಟ್ ಜಾಸ್ತಿ ಆಗೋದು ಸರ್ವೇ ಸಾಮಾನ್ಯ ಆಗುಬಿಟ್ಟಿದೆ. ಆದ್ರೆ ಸದ್ಯ ಚಿನ್ನದ ದರವನ್ನ ನೋಡಿದ್ರೆ ನೀವು ಅರೆಕ್ಷಣ ಬೆಚ್ಚಿ ಬೀಳ್ತೀರಾ. ಯಾಕಂದ್ರೆ ಜನವರಿ ತಿಂಗಳಲ್ಲೇ ಇದು ಗರಿಷ್ಠ ಮೊತ್ತವನ್ನ ತಲುಪಿಬಿಟ್ಟಿದೆ. ಬಜೆಟ್ಗೂ ಮುನ್ನ ಗೋಲ್ಡ್ ರೇಟ್ ಯಾಕೆ ಇಷ್ಟೊಂದು ಜಾಸ್ತಿ ಆಯ್ತಂತೀರಾ? ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಚಿನ್ನ ಕೊಳ್ಳೋದು ಈಗ ಆಭರಣ ಮಾಡಿಸಿಕೊಳ್ಳಲು ಮಾತ್ರವೇ ಸೀಮಿತವಾಗಿಲ್ಲ, ಹಣ ಉಳಿತಾಯ ಮಾಡುವ ಒಂದು ಪ್ರಮುಖ ಪ್ರಕಾರ ಕೂಡ ಆಗಿದೆ. ಆದರೆ ಬಂಗಾರದ ದರ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾನೇ ಇದೆ. ಹಾಗಾಗಿ ಚಿನ್ನ ಖರೀದಿ ಮಾಡೋದೇ ದುಸ್ಸರ ಎನ್ನುವಂತಾಗಿದೆ. ಬಜೆಟ್ನಲ್ಲಿ ಚಿನ್ನದ ದರ ಕಡಿಮೆ ಆಗಬಹುದು ಅಂತ ನಿರೀಕ್ಷಿಸಿದ್ದ ಚಿನ್ನ ಪ್ರಿಯರಿಗೆ ಭಾರಿ ಆಘಾತ ಆಗಿದೆ. ಬಜೆಟ್ಗೂ ಮೊದಲೇ ಹಳದಿ ಲೋಹ ಸರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿದೆ. ಹೌದು, ಚಿನ್ನದ ಬೆಲೆ ಏರಿಕೆ ಆಗೋದು ಹೊಸದೇನಲ್ಲ ನಿಜ. ಆದ್ರೆ ಈಗ ಭಾರಿ ಪ್ರಮಾಣದಲ್ಲಿ ಹೆಚ್ಚಳವಾಗಿದೆ. ಇದರಿಂದಾಗಿ ಬಂಗಾರ ಖರೀದಿ ಮಾಡಬೇಕೆನ್ನುವರ ಕನಸು ಕನಸಾಗಿನೇ ಉಳಿಯುವಂತಾಗಿದೆ. ಶುದ್ಧ ಚಿನ್ನದ ಬೆಲೆ 10 ಗ್ರಾಂಗೆ 1,100 ರೂಪಾಯಿ ಹೆಚ್ಚಿ 84,900 ರೂಪಾಯಿ ತಲುಪಿದೆ. ಆಭರಣ ಚಿನ್ನದ ಬೆಲೆ ಕೂಡ ಇಷ್ಟೇ ಪ್ರಮಾಣದಲ್ಲಿ ಜಿಗಿದು 95,000 ರೂಪಾಯಿಗೆ ಮುಟ್ಟಿದೆ. ಇನ್ನು ಬೆಳ್ಳಿ ಬೆಲೆ ಪ್ರತಿ ಕೆಜಿಗೆ 850 ರೂಪಾಯಿಗಳಷ್ಟು ಏರಿಕೆಯಾಗಿ 95,000 ರೂಪಾಯಿಗೆ ತಲುಪಿದೆ ಅಂತ ಅಖಿಲ ಭಾರತ ಸರಾಫ್ ಸಂಘ ತಿಳಿಸಿದೆ. ಇನ್ನು ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಎಷ್ಟಿದೆ ಗೊತ್ತಾ? ಬೆಂಗಳೂರಿನಲ್ಲಿ 10 ಗ್ರಾಂ 22 ಕ್ಯಾರೆಟ್ ಚಿನ್ನದ ಬೆಲೆ 1,200 ರೂಪಾಯಿ ಏರಿಕೆಯಾಗಿ 77,300 ರೂಪಾಯಿ ತಲುಪಿಬಿಟ್ಟಿದೆ. 24 ಕ್ಯಾರೆಟ್ ಚಿನ್ನದ ಬೆಲೆ 1,310 ರೂಪಾಯಿ ಏರಿಕೆಯನ್ನ ಕಂಡು 84,330 ರೂಪಾಯಿಯಷ್ಟು ಹೆಚ್ಚಾಗಿದೆ. ಬೆಳ್ಳಿ ಬೆಲೆ ಕೆಜಿಗೆ 1,000 ಏರಿಕೆಯಾಗಿ 99,500 ರೂಪಾಯಿಗೆ ಮಾರಾಟವಾಯಿತು. ಇಷ್ಟೇ ಅಲ್ಲ, 1 ಗ್ರಾಂ 24 ಕ್ಯಾರೆಟ್ ಚಿನ್ನದ ಬೆಲೆ 131 ರೂಪಾಯಿ ಏರಿಕೆಯಾಗಿದ್ದರೆ 10 ಗ್ರಾಂಗೆ 1,310 ರೂಪಾಯಿ ಏರಿಕೆಯಾಗಿದೆ. ಜನವರಿ 1ರಂದು 7,150 ರೂಪಾಯಿನಷ್ಟಿದ್ದ ಚಿನ್ನದ ಬೆಲೆ ಜನವರಿ 31ಕ್ಕೆ 7,731 ರೂಪಾಯಿ ಆಗಿದೆ. ಚಿನ್ನದಲ್ಲಿ ಭಾರಿ ಬೆಲೆ ಏರಿಕೆ ಆಗ್ತಿದ್ದು ಜನಸಾಮಾನ್ಯರಿಗೆ ಬಿಸಿ ತುಪ್ಪದಂತೆ ಪರಿಣಮಿಸ್ಬಿಟ್ಟಿದೆ. ಅಲ್ಲದೆ ಅಂತಾರಾಷ್ಟ್ರೀಯ ಟ್ರೆಂಡ್, ಚಿನ್ನದ ಮೇಲಿನ ಆಮದು ಸುಂಕ ಹಾಗೂ ಡಾಲರ್ ಎದುರು ಮೌಲ್ಯ ಆಧರಿಸಿ ಆಯಾ ದಿನದ ಬಂಗಾರ ಹಾಗೂ ಬೆಳ್ಳಿಯ ಬೆಲೆಯು ನಿರ್ಧಾರ ಆಗುತ್ತೆ. ಸದ್ಯ ಗೋಲ್ಡ್ ರೇಟ್ ಹೈಕಿಂದ ಜನ ಶಾಕ್ ಆಗಿದ್ದಾರೆ.
ಹಣಕಾಸು ಸಚಿವೆ nirmala sitharaman ಸಂಸತ್ನಲ್ಲಿ ಆರ್ಥಿಕ ಸಮೀಕ್ಷೆ 2024-25ನೇ ಸಾಲಿನ ವರದಿಯನ್ನ ಮಂಡಿಸಿದ್ದಾರೆ. ಇನ್ನು ಸಮೀಕ್ಷೆಯ ಪ್ರಕಾರ 2025ರಲ್ಲಿ ಚಿನ್ನದ ಬೆಲೆ ಕಡಿಮೆಯಾಗುವ ಸಾಧ್ಯತೆ ಇದೆ. ಆದರೆ ಬೆಳ್ಳಿ ಬೆಲೆಯಲ್ಲಿ ಹೆಚ್ಚಳ ಆಗಬಹುದು ಅಂತ ಹೇಳಲಾಗ್ತಿದೆ. ಒಟ್ಟಲ್ಲಿ ಸದ್ಯದ ಚಿನ್ನದ ಬೆಲೆ ಏರಿಕೆಯಿಂದ ಜನ ಶಾಕ್ಗೆ ಒಳಗಾಗಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಗೋಲ್ಡ್ ಶಾಕ್ ಅನ್ನ ಕೊಟ್ಟು ಬಿಟ್ಟಿದೆ. ಇನ್ನು ಆರ್ಥಿಕ ಸಮೀಕ್ಷೆಗಳ ಪ್ರಕಾರ ಮುಂದಿನ ದಿನದಲ್ಲಿ ಗೋಲ್ಡ್ ರೇಟ್ ಕಡಿಮೆಯಾಗುತ್ತೆ ಅಂತ ಹೇಳ್ತಾ ಇದೆ. ಆದ್ರೆ ಸದ್ಯ ಅಂತೂ ಗೋಲ್ಡ್ ರೇಟ್ ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.